ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯದಲ್ಲಿ ಈಗ ನವೆಂಬರ್ ಕ್ರಾಂತಿಯ ಬಗ್ಗೆ ಬಹಳ ಚರ್ಚೆ ಆಗ್ತಾ ಇದೆ. ನವೆಂಬರ್ನಲ್ಲಿ ಅಧಿಕಾರ ಹಸ್ತಾಂತರ ಆಗತ್ತೆ ಅಂತ ಒಂದಷ್ಟು ಜನ ಹೇಳ್ತಾ ಇದ್ದಾರೆ. ಅಧಿಕಾರ ಹಸ್ತಾಂತರ ಆಗೋದಿಲ್ಲ, ಯಥಾಸ್ಥಿತಿ ಮುಂದುವರಿಯತ್ತೆ ಅಂತ ಮತ್ತೊಂದಷ್ಟು ಜನ ಹೇಳ್ತಾ ಇದ್ದಾರೆ. ಇದರ ನಡುವೆ ಕಾಂಗ್ರೆಸ್ ನಾಯಕರ ದೆಹಲಿ ಪರೇಡ್ ಕೂಡ ಮುಂದುವರೆದಿದೆ. ಶಾಸಕರು ದೆಹಲಿಗೆ ಯಾಕೆ ಹೋಗ್ತಾ ಇದ್ದಾರೆ ಅಂದರೆ ನಮಗೆ ಮಂತ್ರಿಯಾಗುವಂತಹ ಅವಕಾಶ ಸಿಗಬಹುದೇನೋ ಅಂತ ಅಂದುಕೊಂಡು ಅಲ್ಲಿ ಹೈಕಮಾಂಡ್ ನಾಯಕರ ಮನವೊಲಿಸೋದಕ್ಕೆ ಹೋಗ್ತಾ ಇದ್ದಾರೆ. ಇತ್ತ Dk Shivakumar ಅವರು ಕೂಡ ದೆಹಲಿ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ ಮತ್ತು ಸಿದ್ದರಾಮಯ್ಯ ಅವರು ಕೂಡ ದೆಹಲಿ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಈಗ ಡಿ ಕೆ ಸುರೇಶ್ ಅವರು ಅಣ್ಣನಿಗೆ ಶಾಕ್ ಕೊಡುವಂತಹ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಆನಂತರ ಈ ಒಂದು ವಿಚಾರದಲ್ಲಿ ಏನು ಅಧಿಕಾರ ಹಸ್ತಾಂತರದ ವಿಚಾರ ಇದೆಯಲ್ಲ, ಇದು ಏನಾಗಲಿದೆ ಅನ್ನೋದರ ಬಗ್ಗೆ ಒಂದು ಮಹತ್ವದ ಸುಳಿವನ್ನು ಕೂಡ ಡಿ ಕೆ ಸುರೇಶ್ ಅವರು ಕೊಟ್ಟಿದ್ದಾರೆ. ಹಾಗಾದರೆ ರಾಜ್ಯ ರಾಜಕಾರಣದಲ್ಲಿ ಏನಾಗುತ್ತಾ ಇದೆ, ನಿಜಕ್ಕೂ ನವೆಂಬರ್ನಲ್ಲಿ ಅಧಿಕಾರ ಹಸ್ತಾಂತರ ಆಗತ್ತಾ, Dk Shivakumar ಅವರು ಮುಖ್ಯಮಂತ್ರಿ ಆಗ್ತಾರಾ ಅನ್ನೋದರ ಬಗ್ಗೆ ಒಂದಷ್ಟು ವಿಶ್ಲೇಷಣೆಯನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಅದರ ಜೊತೆಗೆ ನೆಹರು ಮತ್ತು ಗಾಂಧಿ ಕುಟುಂಬದಲ್ಲಿ ಯಾರ ಪರವಾಗಿ ಹೆಚ್ಚಿನ ಒಲವು ಇದೆ, ಯಾರು ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ Dk Shivakumar ಅವರು ಪ್ರಬಲ ಆಕಾಂಕ್ಷಿಯಾಗಿದ್ದರು. Dk Shivakumar ಅವರು ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಪಟ್ಟನ್ನು ಹಿಡಿದುಕೊಂಡು ಕೂತಿದ್ರು. ಯಾಕೆ ಅಂದರೆ ಕರ್ನಾಟಕದಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಅವರ ನೇತೃತ್ವದಲ್ಲಿ ಚುನಾವಣೆಯನ್ನು ಕೂಡ ಕಾಂಗ್ರೆಸ್ ಎದುರಿಸ್ತು. ಆನಂತರ ಆ ಚುನಾವಣೆಗೆ ಬೇಕಾಗಿರುವಂತಹ ಒಂದಷ್ಟು ಎಲ್ಲ ರೀತಿಯಾಗಿರುವಂತಹ ಸವಲತ್ತುಗಳನ್ನು ಕೂಡ Dk Shivakumar ಅವರು ಮಾಡಿಕೊಟ್ರು. ಒಂದಷ್ಟು ತಂತ್ರಗಾರಿಕೆಯನ್ನು ಕೂಡ Dk Shivakumar ಅವರು ಮಾಡಿದ್ರು. ಅದರ ಫಲವಾಗಿ ಕಾಂಗ್ರೆಸ್ ನೂರ ಮೂವತ್ತಾರು ಸೀಟುಗಳನ್ನು ಕರ್ನಾಟಕದಲ್ಲಿ ಗೆದ್ದುಕೊಂಡು ಬಂದು ಅಧಿಕಾರವನ್ನು ಹಿಡಿತು. ಆಗ Dk Shivakumar ಅವರಿಗೆ ನೀವು ಈಗ ಸದ್ಯಕ್ಕೆ ಉಪಮುಖ್ಯಮಂತ್ರಿಯಾಗಿರಿ, ನಂತರ ನೀವು ಮುಖ್ಯಮಂತ್ರಿ ಆಗಿಯೇ ಆಗುತ್ತೀರಾ ಅಂತ ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ವಾದ್ರಾ ಇಬ್ಬರೂ ಕೂಡ ಭರವಸೆಯನ್ನು ಕೊಟ್ಟಿದ್ದರು. ಇನ್ನೇನು ದೊಡ್ಡ ಮೇಡಮ್ಮೇ ಹೇಳದ ಮೇಲೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಎರಡೂವರೆ ವರ್ಷ ಆದಮೇಲೆ ಅಂತ Dk Shivakumar ಅವರು ತಾಳ್ಮೆಯಿಂದ ಕಾದರು. ಆದರೆ ಈಗ ಎರಡೂವರೆ ವರ್ಷ ಆಗ್ತಾ ಬರ್ತಾ ಇದೆ. ಎರಡೂವರೆ ವರ್ಷ ಆಗ್ತಾ ಬರ್ತಾ ಇದ್ದ ಹಾಗೆ Dk Shivakumar ಅವರು ತಮ್ಮ ಒಂದಷ್ಟು ಗೇಮ್ ಪ್ಲಾನ್ಗಳನ್ನು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಆದರೆ ಅದು ಯಾವುದೂ ಕೂಡ ಈಗ ಫಲ ಕೊಡ್ತಾ ಇಲ್ಲ. ಇದಕ್ಕೆ ತಕ್ಕ ಉದಾಹರಣೆ ಹೇಳಿಬಿಡ್ತೀನಿ. ನಿನ್ನೆಯಷ್ಟೇ ಡಿ ಕೆ ಸುರೇಶ್ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಏನು ಆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂದರೆ, ಸಿದ್ದರಾಮಯ್ಯ ಅವರು ಫಿಟ್ ಆ್ಯಂಡ್ ಫೈನ್ ಆಗಿದ್ದಾರೆ. ಸಿದ್ದರಾಮಯ್ಯ ಅವರೇ ನಮ್ಮ ನಾಯಕರು, ಐದು ವರ್ಷ ಸಿದ್ದರಾಮಯ್ಯ ಅವರೇ ಸಿ ಎಂ ಆಗಿ ಮುಂದುವರಿತಾರೆ, ನಾವು ಅವರ ನಾಯಕತ್ವದಲ್ಲಿ ನಾವೆಲ್ಲರೂ ಕೂಡ ಇರ್ತೀವಿ ಅಂತ ಸ್ವತಃ Dk Shivakumar ಅವರ ಸಹೋದರ ಡಿ ಕೆ ಸುರೇಶ್ ಈ ಮಾತನ್ನು ಆಡಿದ್ದಾರೆ. ಬೇರೆ ಯಾರಾದರೂ ಈ ಮಾತನ್ನು ಆಡಿದ್ರೆ ಅಷ್ಟು ತಲೆ ಕೆಡಿಸ್ಕೋತಾ ಇರಲಿಲ್ಲ. ಯಾಕೆ ಅಂದರೆ ಸಿದ್ದರಾಮಯ್ಯ ಬಣದ ನಾಯಕರು ಆಗಾಗ ಈ ಮಾತನ್ನು ಹೇಳ್ತಾ ಇರ್ತಾರೆ. ಆದರೆ Dk Shivakumar ಅವರ ತಮ್ಮ ಡಿ ಕೆ ಸುರೇಶ್ ಅವರು ಈ ಮಾತನ್ನು ಹೇಳಿರೋದು ಈಗ ರಾಜ್ಯ ರಾಜಕೀಯದಲ್ಲಿ ಸಂಚಲನವನ್ನು ಉಂಟು ಮಾಡಿದೆ. ಯಾಕೆಂದರೆ ಗೆಳೆಯರೆ, Dk Shivakumar ಅವರು ನವೆಂಬರ್ನಲ್ಲಿ ನನಗೆ ಅಧಿಕಾರ ಸಿಗತ್ತೆ ಅಂತ ಜಾತಕ ಪಕ್ಷಿಯ ಹಾಗೆ ಅವರು ಕಾಯ್ತಾ ಇದ್ದಾರೆ. ಆದರೆ Dk Shivakumar ಅವರಿಗೆ ಅಧಿಕಾರ ಸಿಗುವಂತಹ ಯಾವ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಗೆಳೆಯರೆ, ಈಗ ನೆಹರು ಮತ್ತು ಗಾಂಧಿ ಕುಟುಂಬ ಅಂದರೆ ಸೋನಿಯಾ ಗಾಂಧಿಯವರ ಕುಟುಂಬದಲ್ಲಿ ಯಾರ ಪರವಾಗಿ ಹೆಚ್ಚಿನ ಬೆಂಬಲ ಇದೆ ಅಂತ ನೋಡೋದಾದರೆ ಗೆಳೆಯರೆ, ಪ್ರಿಯಾಂಕಾ ವಾದ್ರಾ ಮತ್ತು ಸೋನಿಯಾ ಗಾಂಧಿ ಅವರು Dk Shivakumar ಅವರು ಮುಖ್ಯಮಂತ್ರಿ ಆಗಲಿ, ಅವರು ಪಕ್ಷಕ್ಕಾಗಿ ಬಹಳಷ್ಟು ದುಡಿದಿದ್ದಾರೆ. Dk Shivakumar ಅವರು ತನು ಮನ ಧನ ಎಲ್ಲವನ್ನೂ ಕೂಡ ಕಾಂಗ್ರೆಸ್ ಪಕ್ಷಕ್ಕಾಗಿ ಅವರು ಅರ್ಪಿಸಿದ್ದಾರೆ. ಹಾಗಾಗಿ ಅವರು ಮುಖ್ಯಮಂತ್ರಿ ಆಗಲಿ ಅಂತ Dk Shivakumar ಅವರ ಪರವಾಗಿ ಇದ್ದರೆ, Rahul Gandhi ಅವರು ಮಾತ್ರ ಸಿದ್ದರಾಮಯ್ಯ ಅವರ ಪರವಾಗಿದ್ದಾರೆ. ಅಂದರೆ Rahul Gandhi ಅವರ ಎಡಬಲ ಇದ್ದಾರಲ್ಲ, ಕೆ ಸಿ ವೇಣುಗೋಪಾಲ್ ಆಗಿರ್ಬೋದು ಮತ್ತು ಅವರ ಬೇರೆ ಬೇರೆಯವರು ಇದ್ದಾರಲ್ಲ, ಅವರೆಲ್ಲರೂ ಕೂಡ ಸದ್ಯಕ್ಕೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರನ್ನು ಬದಲಾವಣೆ ಮಾಡೋದು ಬೇಡ ಅನ್ನುವಂತಹ ಒಂದು ರೀತಿಯಾಗಿರುವಂತಹ ಸೂಚನೆಯನ್ನು ಕೊಟ್ಟಿದ್ದಾರೆ ಮತ್ತು ಒಂದು ರೀತಿಯಾಗಿರುವಂತಹ ಹೇಳಿಕೆಯನ್ನು ಕೂಡ Rahul Gandhi ಅವರಿಗೆ ಹೇಳಿದ್ದಾರೆ. ಯಾಕೆ ಅಂತ ಹೇಳ್ತಾ ಹೋಗ್ತೀನಿ ಗೆಳೆಯರೆ, Rahul Gandhi ಅವರು ಇತ್ತೀಚೆಗೆ ಈ ಜಾತಿಯ ವಿಚಾರವಾಗಿ ಬಹಳ ಮಾತನಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಸೇನೆಯಲ್ಲಿಯೂ ಕೂಡ Rahul Gandhi ಜಾತಿಯ ವಿಚಾರವನ್ನು ತಂದರು, ಆನಂತರ ಕ್ರೀಡಾಕೂಟದಲ್ಲಿಯೂ ಕೂಡ ಜಾತಿಯ ವಿಚಾರವನ್ನು ತಂದರು, ಬೇರೆ ಬೇರೆ ಎಲ್ಲ ವಿಚಾರದಲ್ಲಿಯೂ ಕೂಡ Rahul Gandhiಯವರು ಜಾತಿಯ ವಿಚಾರವನ್ನು ಮುನ್ನೆಲೆಗೆ ತರ್ತಾ ಇದ್ದಾರೆ. ಒಂದು ಕಡೆಯಿಂದ Rahul Gandhi ಈ ರೀತಿಯಾಗಿ ಅಹಿಂದ ವರ್ಗವನ್ನು ಓಲೈಸೋದಕ್ಕೆ ನೋಡ್ತಾ ಇದ್ದಾರೆ. ಈ ಕಡೆ ಸಿದ್ದ ಸಿದ್ದರಾಮಯ್ಯ ಅವರಂತಹ ಅಹಿಂದ ಪ್ರಬಲ ನಾಯಕನನ್ನ ಕೆಳಗಡೆ ಇಳಿಸಿಬಿಟ್ರೆ ದೇಶವ್ಯಾಪಿ ರಾಂಗ್ ಮೆಸೇಜ್ ಹೋಗುತ್ತೆ. ಮತ್ತು ಏನು Rahul Gandhi ಅವರು ಈಗ ಜಾತಿಯ ವಿಚಾರವಾಗಿ ಮಾತನಾಡ್ತಾ ಇದ್ದಾರಲ್ಲ, ಅದು ಯಾವುದಕ್ಕೂ ಕೂಡ ಬೆಲೆ ಇರೋದಿಲ್ಲ. ದೇಶವ್ಯಾಪಿ ಕಾಂಗ್ರೆಸ್ ಬಹಳ ಅಂದರೆ ಬಹಳ ಸಂಕಷ್ಟಕ್ಕೆ ಈಡಾಗಬೇಕಾಗತ್ತೆ ಅನ್ನುವಂತಹ ಒಂದು ಕಿವಿ ಮಾತು ಈಗ Rahul Gandhi ಅವರಿಗೆ ಸಿಕ್ಕಿದೆ. ಹಾಗಾಗಿ ಸದ್ಯಕ್ಕೆ ಕರ್ನಾಟಕದಲ್ಲಿ ಯಾವ ರೀತಿಯಾಗಿದೆಯಲ್ಲ ಅದೇ ರೀತಿಯಾಗಿರುವಂತಹ ಯಥಾಸ್ಥಿತಿಯನ್ನು ಕಾಯ್ದುಕೊಂಡು ಹೋಗೋದು Rahul Gandhi ಅವರ ಒಂದು ಮನಸ್ಸಾಗಿದೆ. ಹಾಗಾಗಿ ಗೆಳೆಯರೆ, ನವೆಂಬರ್ ಕ್ರಾಂತಿ ಅಂತ ಏನು ಹೇಳ್ತಾ ಇದ್ದಾರಲ್ಲ, ಅದು ಯಾವುದೂ ಕೂಡ ಆಗೋದಿಲ್ಲ. ನವೆಂಬರ್ ಕ್ರಾಂತಿ ಇದು ಏನಿದೆಯಲ್ಲ ಅಷ್ಟು ಸುಲಭವಾಗಿಲ್ಲ. Dk Shivakumar ಅವರು ಮುಖ್ಯಮಂತ್ರಿ ಆಗೋದು, ಸಿದ್ದರಾಮಯ್ಯ ಅವರು ಅಷ್ಟು ಈಸಿಯಾಗಿ ಅಧಿಕಾರವನ್ನು ಕೂಡ ಬಿಟ್ಟುಕೊಡೋದಿಲ್ಲ. ಹಾಗಾಗಿ Dk Shivakumar ಅವರು ಅಷ್ಟು ಸುಲಭವಾಗಿ ಮುಖ್ಯಮಂತ್ರಿಯೂ ಕೂಡ ಆಗೋದಿಲ್ಲ.
ಅದನ್ನೇ ಡಿ ಕೆ ಸುರೇಶ್ ಅವರು ಇದೆಲ್ಲವನ್ನು ಕೂಡ ಅರ್ಥ ಮಾಡಿಕೊಂಡು ಆ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಏನು, ಸಿದ್ದರಾಮಯ್ಯ ಅವರು ನಮ್ಮ ನಾಯಕರು ಅನ್ನುವಂತಹ ಸ್ಟೇಟ್ಮೆಂಟ್. ಗೆಳೆಯರೆ, ಇಲ್ಲಿ ನಾನು ಓಪನ್ ಆಗಿ ಮತ್ತು ತುಂಬ ಕ್ಲಿಯರ್ ಆಗಿ ಹೇಳಿಬಿಡ್ತೀನಿ. ಏನು ಅಂದರೆ, ಪಕ್ಷವನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಗಾಂಧಿ ಕುಟುಂಬ ಇಲ್ಲಿ ಬಹಳ ಒಂದು ತಂತ್ರಗಾರಿಕೆಯನ್ನು ಮಾಡ್ತಾ ಇದೆ. ಏನು ಆ ತಂತ್ರಗಾರಿಕೆ ಅಂತ ಕೇಳೋದಾದರೆ ಗೆಳೆಯರೆ, ಪ್ರಿಯಾಂಕಾ ವಾದ್ರಾ ಮತ್ತು ಸೋನಿಯಾ ಗಾಂಧಿ ಅವರು Dk Shivakumar ಅವರ ಪರವಾಗಿ ಇದ್ದು ಒಂದು ರೀತಿಯಾಗಿರುವಂತಹ ಭರವಸೆಯನ್ನು ಅವರಿಗೆ ಕೊಡ್ತಾ ಕೊಡ್ತಾ ಈ ಒಂದು ಏನು ಅಧಿಕಾರ ಹಸ್ತಾಂತರದ ವಿಚಾರ ಇದೆಯಲ್ಲ, ಅದನ್ನು ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ಜಗ್ಗೋದಕ್ಕೆ ನೋಡ್ತಾ ಇದ್ದಾರೆ. ಮತ್ತೊಂದು ಕಡೆಯಿಂದ ಸಿದ್ದರಾಮಯ್ಯ ಅವರ ಪರವಾಗಿ Rahul Gandhi ಅವರು ನಿಂತ್ಕೊಂಡು ಏನೂ ಆಗೋದಿಲ್ಲ ಅನ್ನುವಂತಹ ಅಭಯವನ್ನು ಕೊಟ್ಟು ಕರ್ನಾಟಕದಲ್ಲಿ ಪಕ್ಷಕ್ಕೆ ಯಾವುದೇ ರೀತಿಯಾಗಿರುವಂತಹ ಡ್ಯಾಮೇಜ್ ಆಗದೇ ಇರುವ ಹಾಗೆ ಒಂದು ರೀತಿಯಾಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ಗೆಳೆಯರೆ, ಇನ್ನೊಂದು ಪ್ರಮುಖವಾದಂತಹ ವಿಚಾರ ಏನು ಅಂದರೆ, ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ಗೆ ಒಂದು ರಿಪೋರ್ಟ್ ಕೈ ಸೇರಿದೆ. ಏನು ಅಂದರೆ, ಒಂದು ವೇಳೆ ಸಿದ್ದರಾಮಯ್ಯ ಅವರನ್ನ ಏನಾದರೂ ಟಚ್ ಮಾಡಿದ್ರೆ ಸಿದ್ದರಾಮಯ್ಯ ಅವರು ಕರ್ನಾಟಕದಲ್ಲಿ ಹೊಸ ಪ್ರಾದೇಶಿಕ ಪಕ್ಷವನ್ನು ಕಟ್ಟೋದಕ್ಕೂ ಕೂಡ ರೆಡಿಯಾಗಿದ್ದಾರೆ. ಅಷ್ಟರ ಮಟ್ಟಿಗೆ ಸಿದ್ದರಾಮಯ್ಯ ಅವರು ಪ್ಲಾನ್ ಮಾಡಿದ್ದಾರೆ. ಅವರ ಜೊತೆಗೆ ಹಣಬಲದ ವಿಚಾರವಾಗಿ Sathish Jarkiholi ಅವರು ನಿಂತ್ಕೊಂಡ್ರೆ, ಜಾತಿ ಬಲದ ವಿಚಾರವಾಗಿ ಎಚ್ ಸಿ ಮಹದೇವಪ್ಪ ಅವರು, ಕೆ ಎನ್ ರಾಜಣ್ಣ, ಈಶ್ ಅಚ್ಚರಿಯ ವಿಚಾರ ಈಶ್ವರಪ್ಪ ಅವರು ಕೂಡ ಮತ್ತು ಪರಮೇಶ್ವರ್ ಅವರು ಕೂಡ ಸಿದ್ದರಾಮಯ್ಯ ಅವರ ಜೊತೆಗೆ ನಿಂತ್ಕೊಳ್ಳೋದಕ್ಕೆ ಈಗ ಬೆಂಬಲವಾಗಿ ನಿಂತಿದ್ದಾರೆ. ಹಾಗಾಗಿ ಈಗ ಸಿದ್ದರಾಮಯ್ಯ ಅವರನ್ನ ಟಚ್ ಮಾಡಿದ್ರೆ ಕಾಂಗ್ರೆಸ್ ಕರ್ನಾಟಕದಲ್ಲಿ ಛಿದ್ರ ಛಿದ್ರ ಆಗಿ ಹೋಗುತ್ತೆ. ಒಂದು ವೇಳೆ Dk Shivakumar ಅವರನ್ನ ಟಚ್ ಮಾಡಿದ್ವಿ ಅನ್ಕೊಳ್ಳಿ, ಅಂದರೆ Dk Shivakumar ಅವರನ್ನ ನಿಮಗೆ ಮುಖ್ಯಮಂತ್ರಿ ಆಗೋದಕ್ಕೆ ಅವಕಾಶ ಕೊಡೋದಿಲ್ಲ, ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನೋಡೋಣ, ಅಲ್ಲಿಯವರೆಗೂ ನೀವು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರಿ ಅಂತ ಹೇಳಿದ್ರೆ ಬಹಳ ಡ್ಯಾಮೇಜ್ ಏನೂ ಆಗೋದಿಲ್ಲ. Dk Shivakumar ಅವರು ಸೇರಿದ ಹಾಗೆ ಒಂದಷ್ಟು ಶಾಸಕರು ಬಿ ಜೆ ಪಿಗೆ ಹೋಗ್ಬೋದು ಅಥವಾ ಬೇರೆ ಏನಾದರೂ ಮಾಡ್ಬೋದು. ಆದರೆ ಸರ್ಕಾರ ಬೀಳಿಸುವಂತಹ ಸಂಖ್ಯಾಬಲ Dk Shivakumar ಅವರಿಗೆ ಇಲ್ಲ ಅನ್ನುವಂತಹ ಒಂದು ಸ್ಪಷ್ಟವಾಗಿರುವಂತಹ ಸರ್ವೆ ರಿಪೋರ್ಟ್ ಕೂಡ ಕಾಂಗ್ರೆಸ್ ಹೈಕಮಾಂಡ್ಗೆ ಸೇರಿದೆ. ಹಾಗಾಗಿ ಸದ್ಯಕ್ಕೆ ಸಿದ್ದರಾಮಯ್ಯ ಅವರನ್ನು ಕಾಂಗ್ರೆಸ್ ಹೈಕಮಾಂಡ್ ಮುಖ್ಯಮಂತ್ರಿಯಾಗಿ ಮುಂದುವರಿಸುತ್ತೆ ಅನ್ನುವಂತಹ ಲೆಕ್ಕಾಚಾರದಲ್ಲಿಯೇ ಇದೆ. ಆನಂತರ Dk Shivakumar ಅವರು ಸದ್ಯಕ್ಕೆ ಮುಖ್ಯಮಂತ್ರಿಯಾಗುವಂತಹ ಯಾವ ಲಕ್ಷಣಗಳು ಕೂಡ ಇಲ್ಲಿ ಕಾಣಿಸ್ತಾ ಇಲ್ಲ. ಅದನ್ನು ಸ್ವತಃ Dk Shivakumar ಅವರ ಸಹೋದರ ಡಿ ಕೆ ಸುರೇಶ್ ಅವರು ಹೇಳಿರೋದು ಈಗ ಕರ್ನಾಟಕದಲ್ಲಿ ಸಂಚಲನವನ್ನು ಉಂಟು ಮಾಡ್ತಾ ಇದೆ. ಗೆಳೆಯರೆ, ಇವರಿವರ ರಾಜಕೀಯ ಈ ಒಂದು ಕೆಸರೆರಚಾಟದಲ್ಲಿ, ಅಧಿಕಾರದ ಕಿತ್ತಾಟದಲ್ಲಿ ಕರ್ನಾಟಕದ ಅಭಿವೃದ್ಧಿ ಮಾತ್ರ ಶೂನ್ಯ ಆಗಿದೆ. ಕರ್ನಾಟಕದಲ್ಲಿ ಯಾವ ಅಭಿವೃದ್ಧಿ ಕಾರ್ಯಗಳೂ ಕೂಡ ಆಗ್ತಾ ಇಲ್ಲ ಅನ್ನೋದೇ ಬೇಸರದ ಸಂಗತಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.